DCM DK Shivakumar ಮುಖ್ಯಮಂತ್ರಿಯಾಗುವ ನಿರೀಕ್ಷೆಯಲ್ಲಿದ್ದಾರೆ. ಸಿದ್ದರಾಮಯ್ಯ ನಾನೇ 5 ವರ್ಷ ಅಂತ ಘಂಟಾಘೋಷವಾಗಿ ಹೇಳ್ತಿದ್ದಾರೆ. ಸಿದ್ದರಾಮಯ್ಯ ಬೆಂಬಲಿಗರು ಸಿದ್ದರಾಮಯ್ಯ ಅವರು ಹೇಳಿದ್ಮೇಲೆ ಮುಗೀತು, ಇದೇ ಹೈಕಮಾಂಡ್ ಅಂತ ಹೇಳ್ತಾ ಇದ್ದಾರೆ. ಈ ಗ್ಯಾಪಲ್ಲಿ ಮಹಾರಾಷ್ಟ್ರದಲ್ಲಿದ್ದಂಥ DCM DK Shivakumar ದೆಹಲಿಗೆ ದಿಢೀರ್ನೆ ಪ್ರಯಾಣ ಬೆಳೆಸಿದ್ರು. ನಿನ್ನೆ ಹೈಕಮಾಂಡ್ ಕರೆಯ ಮೇರೆಗೆ ಪ್ರಯಾಣ ಬೆಳೆಸಿದ್ದಾರೆ ಅನ್ನೋ ಸುದ್ದಿ ಇತ್ತು. ಈಗ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ, ಇಲ್ಲ ಇಲ್ಲ ಇಲ್ಲ, ಇದು ಖಾಸಗಿ ಕಾರ್ಯಕ್ರಮ. ನಾನು ಖಾಸಗಿ ಕಾರ್ಯಕ್ರಮ ನಿಮಿತ್ತ ಶಿರ್ಡಿ ಮತ್ತಿತರ ಕಡೆ ಭೇಟಿ ನೀಡಿದ್ದೇನೆ. ಆದರೆ ಕೆಲವು ಟಿವಿ ಚಾನೆಲ್ ಮತ್ತಿತರ ಮಾಧ್ಯಮಗಳಲ್ಲಿ ಹೈಕಮಾಂಡ್ ಬುಲಾವ್ ಮೇರೆಗೆ ದಿಲ್ಲಿಗೆ ತೆರಳಿದ್ದೇನೆ ಅಂತ ವರದಿ ಆಗಿರುವುದು ಸಂಪೂರ್ಣ ಸತ್ಯಕ್ಕೆ ದೂರವಾದ ವಿಚಾರ. ನನ್ನ ಖಾಸಗಿ ಕಾರ್ಯಕ್ರಮಗಳಿಗೆ ರಾಜಕೀಯ ಬಣ್ಣ ಹಚ್ಚುವುದು ಸಲ್ಲದು ಹೀಗಂತ ಹೇಳಿದ್ದಾರೆ. 2 ದಿನಗಳ ಹಿಂದೆ ದೆಹಲಿಗೆ ತೆರಳಿದ DK Shivakumar ಅವರು ರಾಹುಲ್ ಗಾಂಧಿ ಅವರು ಭೇಟಿ ಸಮಯ ನೀಡಿರಲಿಲ್ಲ. ಭೇಟಿಗೆ ಕಾದು ಕುಳಿತು ಅವಕಾಶ ಸಿಗದೆ ಶುಕ್ರವಾರ ಬೆಂಗಳೂರಿಗೆ ವಾಪಸ್ ಆಗಿದ್ರು. ಇದೀಗ ದೆಹಲಿಗೆ ಹೋಗಿದ್ದಾರೆ. ಇದು ಅದಕ್ಕಲ್ಲ ಅಂತ ಹೇಳ್ತಾವ್ರೆ. ಇವರು ದೆಹಲಿಗೆ ಹೋಗಿದಾರಲ್ಲ, ಅದ್ರ ಬಗ್ಗೆ ಹೌದು ಒಂಥರ ವಿಶೇಷ. ಆದರೆ ಮಹಾರಾಷ್ಟ್ರದಲ್ಲೇ ಕಳೆದ ಬಾರಿ ಸರ್ಕಾರ ಬೀಳಕ್ಕೆ ಕಾರಣ ಆಗಿತ್ತು. ಸಿದ್ದರಾಮಯ್ಯ ಒಂದಷ್ಟು ಜನ ಶಾಸಕರನ್ನ, ಅಂದ್ರೆ ಕೆಲವರು ಹೇಳ್ತಾರೆ ಸಿದ್ದರಾಮಯ್ಯನ ನಮ್ಮನ್ನು ಕಳ್ಸಿಕೊಟ್ಟಿದ್ದು ಅಂತ. ಕುಮಾರಸ್ವಾಮಿ ಸರ್ಕಾರ ಬೀಳಕ್ಕೆ ಅವತ್ತು ಕಾರಣ ಆಗಿದ್ದು ಸಿದ್ದರಾಮಯ್ಯ ಟೀಮ್, ಸಿದ್ದರಾಮಯ್ಯ ಆಪ್ತ ಬಳಗ ಹೋಗಿ ಮುಂಬೈ ಸೇರ್ಕೊಂಡು, ಮಹಾರಾಷ್ಟ್ರ ಸೇರ್ಕೊಂಡು ರಾಜ್ಯದ ಸರ್ಕಾರ ಬೀಳಿಸಿ ಆಮೇಲೆ ಬಿಜೆಪಿ ಸರ್ಕಾರ ಆಗ ಕಾರಣ ಆಗಿದ್ದು. ಹಾಗಾಗಿ ಮುಂಬೈಯಿಂದ ಡೆಲ್ಲಿಗೆ ಹೋದ್ರಲ್ಲ, ಮುಂಬೈ ಪ್ರವಾಸ ಇತ್ತಲ್ಲ, ಅದೊಂದು ಸ್ವಲ್ಪ ಎಲ್ರಿಗೂ ಆ ಥರ ಇರ್ಬೋದೇನೋ, ಬೇರೆ ಬೇರೆ ಕತೆ ಅಂತ ಅನ್ಸಿತ್ತಷ್ಟೇ. ಬಟ್ DK Shivakumar ಏನೇ ಅಲ್ಲಗೆಳೆದರು ಇವತ್ತಿಲ್ಲ ಇಲ್ಲ ಇಲ್ಲ ನಾನು ಎಲ್ಲೋ ಹೋಗ್ತಲ್ಲ, ಯಾರೋ ಕರೆದಿಲ್ಲ, ಕ್ಲಿಯರ್ ಕ್ಲಿಯರ್, ನಾನೇನು ಕೇಳಲ್ಲ ಅಂತಿದ್ರು ಕೂಡ ಸೆಪ್ಟೆಂಬರ್ ಶುರುವಾಗಿ ಏನು ಜುಲೈಲಿ ಶುರುವಾಗಿರ್ತಕ್ಕಂಥ ಈ ಬೆಳವಣಿಗೆ ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಇನ್ನು 4 ತಿಂಗಳು, 420 ದಿನದ ವಾರಿದು. ನವೆಂಬರ್ 15ನೇ ತಾರೀಕು DK Shivakumar ಮುಖ್ಯಮಂತ್ರಿ ಆಗಿರಬೇಕು. DK Shivakumar ಹೇಳಿಕೊಂಡಿರುವ, ಹೇಳುತ್ತಿರುವ, ಕೆಲವರು ಹೇಳುವ ಒಪ್ಪಂದದ ಪ್ರಕಾರ 2.5 ವರ್ಷ ಆದ್ಮೇಲೆ ಇವರು ಮುಖ್ಯಮಂತ್ರಿ ಆಗಬೇಕು. ಇವರು ಹೇಳುವ, ಕೆಲವರು ವಾದಿಸುವ ಒಪ್ಪಂದದ ಪ್ರಕಾರ ನಾವೀಗ ಜುಲೈ 13ನೇ ತಾರೀಕಿದ್ದೀವಿ. ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ 120 ದಿನ DK Shivakumar ಪ್ರಕಾರ ಮುಖ್ಯಮಂತ್ರಿ ಆಗುವ ದಿನಗಳಿದಿಷ್ಟು ಅವರ ಪ್ರಕಾರ. ಸೊ ಹಾಗಾಗಿ ಇನ್ನೆಲ್ಲರೂ 120 ದಿನ ಸುಮ್ಮನೆ, ಅವರು ನವೆಂಬರ್ ಅಂತಾನೆ ಹೇಳಿರೋದು. ಮಲ್ಲಿಕಾರ್ಜುನ್ ಖರ್ಗೆ ಅವರು ಎಲ್ಲರೂ ನವೆಂಬರ್ ಅವರು ಸುಮ್ಮನೆ ಅಂತ. DK ಶಿವಕುಮಾರ್ಗೆ ಮುಖ್ಯಮಂತ್ರಿ ಆಗುವ ಸಮಯ ಇರೋದು ಶುರುವಾಗೋದು ನವೆಂಬರಿಂದಾನೆ. 2.5 ವರ್ಷ ಮುಗಿದು 2 ವರ್ಷ ಶುರುವಾಗೋದು. ಸೊ ಹಾಗಾಗಿ ನವೆಂಬರ್ ಮಲ್ಲಿಕಾರ್ಜುನ್ ಖರ್ಗೆ ಅವರ ಫಾರ್ಮುಲಾ ಹೇಳಿಕೆಗಳು ಜೊತೆಗೆ ಇದು ನೋಡಬೇಕು. ಸೊ ಹಾಗಾಗಿ ಒಂದು 100-120 ದಿನ ಎಲ್ಲರೂ ಸುಮ್ಮನಿರಿ ಅಂತ ಹೇಳೋದು ಒಳಗೆ ಕರೆಕ್ಟ್ ಅದು. ಬಟ್ ಅಲ್ಲಿವರೆಗೂ ಕೆಟ್ಟ ಕುತೂಹಲ ಇರುತ್ತಲ್ಲ. ಸೊ ಇವರೇ ಹೇಳಿ ಹೋಗೋದು ಒಳ್ಳೇದು, ನಾನು ಈ ಕಾರಣಕ್ಕೆ ಇಲ್ಲಿ ಹೋಗ್ತಾ ಇದ್ದೀನಿ. ಯಾವಾಗಲೂ TP ಆಗ್ತಿರೋ DK Shivakumar team ಅವರು, ಬಟ್ ಏನೋ ವ್ಯತ್ಯಾಸ ಆದಂಗಿದೆ. ಏನೇ DK Shivakumar ಸಮಾಧಾನವಾಗಿದ್ದಾರೆ, ಕೂಲ್ ಆಗಿದ್ದಾರೆ. ಅನ್ನೇ ಅವ್ರ ಬ್ರದರ್ ಹೇಳ್ತಾರೆ DK Suresh ಅವರು, ಆತುರವೂ ಇಲ್ಲ ಆತಂಕವೂ ಇಲ್ಲ ಅಂತ. ಯಾಕೆಂದ್ರೆ ಅವ್ರು ನಂಬಿರೋದು ಹೈಕಮಾಂಡ್ ದೇವರನ್ನ. ಹೈಕಮಾಂಡ್ ದೇವರ ಬಗ್ಗೆ ಅವ್ರಿಗೆ ನಂಬಿಕೆ ಇದೆ. ಪ್ರಯತ್ನ ಫಲಿಸದಿದ್ದರೂ ಪ್ರಾರ್ಥನೆ ಫಲಿಸತ್ತೆ ಅಂತ. DK Shivakumar Karnataka politics ಅಲ್ಲಿ ಎಷ್ಟು ಸ್ಟ್ರಾಂಗೋ, DK Suresh high command ಮಟ್ಟದಲ್ಲಿ ಅಷ್ಟೇ ಪ್ರಭಾವಿ. DK Suresh high command ಮಟ್ಟದಲ್ಲಿ ಅಷ್ಟೇ ಪ್ರಭಾವಿ. ಅಲ್ಲಿ ಯಾರು ಏನು ಎತ್ತ, ಯಾರು ಯಾರ ಪರವಾಗಿದ್ದಾರೆ, ಯಾರು ಯಾರ ಪರವಾಗಿ ಲಾಬಿ ಮಾಡ್ತಿದ್ದಾರೆ, ಏನು ಎತ್ತ ಅನ್ನೋದು ಸ್ಪಷ್ಟವಾಗಿ ಗೊತ್ತು. ರಿವರ್ಸ್ ಪಾಲಿಟಿಕ್ಸ್ ಮಾಡಿರ್ಬೋದೇನೋ, KMF ಅಧ್ಯಕ್ಷ ಆಗಿರ್ಬೋದೇನೋ ಲೈಕ್ ಬಮೂಲ್ಗೆ. ಆದ್ರೆ ಎರಡು ಟರ್ಮು ದೆಹಲಿ ರಾಜಕಾರಣವನ್ನು 10 ವರ್ಷ ನೋಡಿದಂಥ ವ್ಯಕ್ತಿ DK Suresh. ಹಾಗಾಗಿ ಆತುರ ಆತಂಕ ಇಲ್ಲ ನಮ್ಮ ಅಣ್ಣಂಗೆ ಅಂತ ಹೇಳೋರೆ. DK Suresh Shivakumar ಮುಖದಲ್ಲೂ ಆತುರ ಮತ್ತೆ ಆತಂಕ ಕಾಣ್ತಾ ಇಲ್ಲ. ನೋಡೋಣ ಏನಾಗತ್ತೆ ಅಂತ. ತಾವೇನು ಹೇಳ್ತೀರಿ? ನವೆಂಬರ್ ಇದೆ, 2 ವರ್ಷ ಮುಗಿಯಕ್ಕೆ ಇನ್ನೂ ನವೆಂಬರ್ ಟೈಮ್ ಇದೆ. ಅಂದುಕೊಂಡಂತೆ DK Shivakumar team ಅಂದುಕೊಂಡಂತೆ ಆಗತ್ತಾ, ಇಲ್ಲ ಸಿದ್ದರಾಮಯ್ಯನವ್ರು ಹೇಳ್ದಂಗೆ 5 ವರ್ಷ ಅವರೇ ಇರ್ತಾರ? ಕಾಮೆಂಟ್ ಮಾಡಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.